ರಸ್ತೆ ಅಪಘಾತವಾದರೆ ಸಾಮಾನ್ಯವಾಗಿ ನಾವೇನ್ ಹೇಳ್ತೇವೆ? ವೇಗ ಜಾಸ್ತಿ ಇತ್ತು, ಓವರ್ ಸ್ಪೀಡ್, ಚಾಲಕನದೇ ತಪ್ಪು. ಆದರೆ karnataka highcourt ಇದೀಗ ಅತಿ ವೇಗ ಇದ್ದ ಮಾತ್ರಕ್ಕೆ ಚಾಲಕ ಅಪರಾಧಿ ಅಲ್ಲ ಎಂದಿದೆ. ಮಂಡ್ಯ ಜಿಲ್ಲೆಯ ರಸ್ತೆ ಅಪಘಾತ ಪ್ರಕರಣವೊಂದು ಕಾನೂನು ಲೋಕದಲ್ಲಿ ಹೊಸ ಪ್ರಶ್ನೆಯನ್ನೇ ಎತ್ತಿದೆ. ಎರಡ್ ಸಾವಿರದ ಹದಿಮೂರರ ಫೆಬ್ರವರಿ ಹತ್ತು ಬೆಂಗಳೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿ ಮಳವಳ್ಳಿ ತಾಲೂಕಿನ ಉಳ್ಳಂಬಳ್ಳಿ ಗ್ರಾಮದ ಮಗೇಶ್ ಚಾಲನೆ ಮಾಡುತ್ತಿದ್ದ ಟಾಟಾ ಸುಮೋ ಏಕಾಏಕಿ ನಿಯಂತ್ರಣ ತಪ್ಪಿತು. ಮೊದಲು ರಸ್ತೆ ವಿಭಜಕಕ್ಕೆ ಡಿಕ್ಕಿ ಹೊಡೆದು ನಂತರ ಕೆಎಸ್ಆರ್ಟಿಸಿ ಬಸ್ಗೆ ಗುದ್ದಿತ್ತು. ನಾಲ್ವರು ಸ್ಥಳದಲ್ಲೇ ಮೃತಪಟ್ಟಿದ್ರು, ಐವರು ಗಾಯಗೊಂಡ್ರು. ಪೊಲೀಸರು ಪ್ರಕರಣ ದಾಖಲಿಸಿ ಅವಸರ ಮತ್ತು ನಿರ್ಲಕ್ಷ್ಯದ ಚಾಲನೆ ಎಂದು ಆರೋಪಿಸಿದರು. ವಿಚಾರಣಾ ನ್ಯಾಯಾಲಯ ಮಗೇಶ್ಗೆ ಎರಡು ವರ್ಷ ಜೈಲು ಶಿಕ್ಷೆ ಮತ್ತು ಹತ್ತು ಸಾವಿರ ದಂಡ ವಿಧಿಸಿತು. ಸೆಷನ್ಸ್ ಕೋರ್ಟ್ ಕೂಡ ಅದನ್ನೇ ದೃಢಪಡಿಸಿತು. ಆದರೆ ಕತೆ ಅಲ್ಲಿಗೆ ಮುಗಿಯೋದಿಲ್ಲ. ಹೈಕೋರ್ಟ್ನಲ್ಲಿ ಪ್ರಕರಣ ತಿರುವು ತಗೊಳ್ಳುತ್ತೆ. ಮಗೇಶ್ ಮೇಲ್ಮನವಿ ಸಲ್ಲಿಸ್ತಾರೆ. ನಾನು ನಿರ್ಲಕ್ಷ್ಯದಿಂದ ಚಾಲನೆ ಮಾಡಿಲ್ಲ, ಚಕ್ರಸ್ಫೋಟದಿಂದ ನಿಯಂತ್ರಣ ತಪ್ಪಿತು ಅಂತ ಹೇಳ್ತಾರೆ. ಸಾಕ್ಷಿಗಳು ಚಕ್ರಸ್ಫೋಟವನ್ನ ಒಪ್ಪಲಿಲ್ಲ. ಇಲ್ಲಿಂದ ಪ್ರಕರಣದ ದಿಕ್ಕೇ ಬದಲಾಗ್ತದೆ. ಹೈಕೋರ್ಟ್ ಮುಂದೆ ಬಂದ ಪ್ರಶ್ನೆ, ಮೋಟಾರ್ ವಾಹನ ಇನ್ಸ್ಪೆಕ್ಟರ್ ಸ್ಪಷ್ಟನೆ ನೀಡಲಿಲ್ಲ. ಯಾರು ಕೂಡ ನಿರ್ಲಕ್ಷ್ಯ ಚಾಲನೆ ಅಂತ ಹೇಳಲಿಲ್ಲ. ಎಲ್ಲರೂ ಹೇಳಿದ್ದು ಒಂದೇ, ವೇಗ ಹೆಚ್ಚಿತ್ತು. ತನಿಖಾ ಫೋಟೋಗಳಲ್ಲಿ ವಾಹನದ ಹಿಂಬದಿ ಚಕ್ರ ಸ್ಫೋಟಗೊಂಡಿರುವುದು ಕಂಡುಬಂತು. ಸಾಕ್ಷಿಗಳು ವೇಗ ಅಂದಷ್ಟೇ ಹೇಳಿದ್ರು, ಯಾರೂ ನಿರ್ಲಕ್ಷ್ಯ ಚಾಲನೆ ಅಂತ ಹೇಳಿರ್ಲಿಲ್ಲ. ಹೈಕೋರ್ಟ್ ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ಅವರ ಪೀಠ ತೀರ್ಪಿನಲ್ಲಿ ಹೀಗೆ ಹೇಳಿದೆ: ರಾಷ್ಟ್ರೀಯ ಹೆದ್ದಾರಿಯಲ್ಲಿ ವೇಗ ಹೆಚ್ಚಿರಬಹುದು, ಆದರೆ ಅತಿ ವೇಗ ನಿರ್ಲಕ್ಷ್ಯ ಚಾಲನೆ ಅಂತ ಕಾನೂನಾಗಿ ಹೇಳಲಾಗದು. ಅಪಘಾತಕ್ಕೆ ಚಕ್ರಸ್ಫೋಟ ಕಾರಣ ಆಗಿರಬಹುದಾದ ಸಾಧ್ಯತೆಯನ್ನ ತಳ್ಳಿಹಾಕಲು ಆಗೋಲ್ಲ. ಹೀಗಾಗಿ ವೇಗ ಜಾಸ್ತಿ ಎಂಬುದು ನಿರ್ಲಕ್ಷ್ಯ ಅಲ್ಲ, ಯಂತ್ರದ ದೋಷವೂ ಅಪಘಾತಕ್ಕೆ ಕಾರಣವಾಗಬಹುದು ಅನ್ನುವ ಮಹತ್ವದ ತೀರ್ಪನ್ನು ನೀಡಿದೆ. ನಿರ್ಲಕ್ಷ್ಯ ಸಾಬೀತುಪಡಿಸಲು ಬೇಕಾಗುವುದು ತಪ್ಪು ಚಾಲನಾ ಕ್ರಮ, ನಿಯಂತ್ರಣದ ಕೊರತೆ, ಅಪಾಯ ತಿಳಿದಿದ್ರೂ ನಿರ್ಲಕ್ಷ್ಯ. ವೇಗ ಮಾತ್ರ ಸಾಕಾಗೋದಿಲ್ಲ. ಹೀಗಾಗಿ ಮಗೇಶ್ ಖುಲಾಸೆಗೊಂಡು ಶಿಕ್ಷೆ ಇದೀಗ ರದ್ದಾಗಿದೆ. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news channel ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.